തനു നിന്നു മനവു നിന്നു തനു നിന്നു മനവു നിന്നു എന്ന ജീവന ജീവനു നിന്നു നു നിന്നവന ഋണവും മാത്ര വിനന്നത ಓಂ ಶಾಂತಿ ಗುಡ್ ಮಾರ್ನಿಂಗ್ ಮುರಳಿ ದಿನಾಂಕ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಮಧುಬನ ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ನೀವೀಗ ವಿಶ್ವ ಸೇವಕರಾಗಿದ್ದೀರಿ ನಿಮಗೆ ಯಾವುದೇ ಮಾತಿನಲ್ಲಿ ದೇಹಾಭಿಮಾನ ಬರಬಾರದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಯಾವ ಒಂದು ಹವ್ಯಾಸವು ಈಶ್ವರಿಯ ಕಾಯ್ದೆಗೆ ವಿರುದ್ಧವಾಗಿದೆ ಅದರಿಂದ ಬಹಳ ನಷ್ಟವಾಗುತ್ತದೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಯಾವುದೇ ಚಿತ್ರಕಥೆಗಳನ್ನು ಕೇಳುವುದು ಹಾಗೂ ಓದುವುದು ಕಾದಂಬರಿಗಳನ್ನು ಓದುವುದು ಈ ಹವ್ಯಾಸಗಳು ಕಾಯ್ದೆಗೆ ವಿರುದ್ಧವಾಗಿದೆ ಇದರಿಂದ ಬಹಳ ನಷ್ಟವಾಗುತ್ತದೆ ತಂದೆಯು ನಿಷೇಧಿಸಿದ್ದಾರೆ ಮಕ್ಕಳೇ ನೀವು ಇಂತಹ ಯಾವುದೇ ಪುಸ್ತಕಗಳನ್ನು ಓದುವಂತಿಲ್ಲ ಒಂದು ವೇಳೆ ಯಾವುದೇ ಬಿಕೆ ಈ ರೀತಿಯ ಪುಸ್ತಕವನ್ನು ಓದುತ್ತಾರೆಂದರೆ ನೀವು ಒಬ್ಬರು ಇನ್ನೊಬ್ಬರಿಗೆ ಸಾವಧಾನ ನೀಡಿ ಇವತ್ತಿನ ಗೀತೆಯಾಗಿದೆ ಮುಖವನ್ನು ನೋಡಿಕೋ ಪ್ರಾಣಿ ನಿನ್ನ ಮನಸ್ಸಿನ ದರ್ಪಣದಲ್ಲಿ ವಂಶಾಂತಿ ಮಧುರಾತಿ ಮದರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಾರೆ ನಾವು ನೆನಪಿನ ಯಾತ್ರೆಯಿಂದ ತಮೋ ಸತೋ ಸತೋಪ್ರಧಾನತೆಯ ಕಡೆಗೆ ಎಷ್ಟು ಮುಂದುವರಿಯುತ್ತಿದ್ದೇವೆಂದು ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ ಏಕೆಂದರೆ ಎಷ್ಟೆನ್ ಎಷ್ಟೆಷ್ಟು ನೆನಪು ಮಾಡುತ್ತೀರೋ ಅಷ್ಟು ಪಾಪಗಳು ಕಳೆಯುತ್ತಾ ಹೋಗುತ್ತವೆ ಈ ಶಬ್ದಗಳನ್ನು ಎಲ್ಲಿ ಯಾವುದೇ ಶಾಸ್ತ್ರ ಇತ್ಯಾದಿಗಳಲ್ಲಿ ಬರೆದಿದ್ದಾರೆ ಏಕೆಂದರೆ ಯಾರ್ಯಾರು ಸ್ಥಾಪನೆ ಮಾಡಿದರೋ ಏನನ್ನು ತಿಳಿಸಿ ಹೋದರೋ ಅವರ ಶಾಸ್ತ್ರಗಳು ರಚಿಸಲ್ಪಟ್ಟಿವೆ ಮತ್ತೆ ಅದನ್ನು ಕುಳಿತು ಓದುತ್ತಾರೆ ಆ ಗ್ರಂಥಗಳ ಪೂಜೆ ಮಾಡುತ್ತಾರೆ ಅಂದ ಮೇಲೆ ಇದೂ ಸಹ ತೀದುಕೊಳ್ಳುವ ಮಾತುಗಳಾಗಿದೆ ದೇಹ ಸಹಿತ ದೇಹದ ಸರ್ವ ಸಂಬಂಧಗಳನ್ನು ಬಿಟ್ಟು ತನ್ನನ್ನು ಆತ್ಮೆಂದು ತಿಳಿಯಿರಿ ಎಂದೂ ಸಹ ಬರೆಯಲ್ಪಟ್ಟಿದೆ ತಂದೆಯು ತ ನೆನಪು ತರಿಸುತ್ತಾರೆ ಮಕ್ಕಳೇ ನೀವು ಮೊಟ್ಟ ಮೊದಲು ಅಶರಿಯಾಗಿ ಬಂದಿದ್ದೀರಿ ಅಲ್ಲಂತೂ ಪವಿತ್ರ ಆತ್ಮಗಳಿರುತ್ತಾರೆ ಅಂದ್ರೆ ಪರಮಧಾಮದಲ್ಲಿ ಪವಿತ್ರ ಆತ್ಮಗಳು ಇರುತ್ತಾರೆ ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಯಾವುದೇ ಪತಿತ ಆತ್ಮನೂ ಹೋಗಲು ಸಾಧ್ಯವಿಲ್ಲ ಅದು ನಿರಾಕಾರಿ ನಿರ್ವಿಕಾರಿ ಪ್ರಪಂಚವಾಗಿದೆ ಇದಕ್ಕೆ ಸಾಕಾರಿ ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ ಮತ್ತೆ ಇದೇ ಪ್ರಪಂಚ ಸತ್ಯುಗದಲ್ಲಿ ನಿರ್ವಿಕಾರಿ ಪ್ರಪಂಚವಾಗುತ್ತದೆ ಸತ್ಯುಗದಲ್ಲಿರುವ ದೇವತೆಗಳಿಗೆ ಬಹಳ ಮಹಿಮೆ ಇದೆ ಈಗ ಮಕ್ಕಳಿಗೆ ತಿಳಿಸಲಾಗುತ್ತದೆ ಇದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಮತ್ತೆ ಅನ್ಯರಿಗೂ ತಿಳಿಸಿ ನೀವಾತ್ಮಗಳು ಎಲ್ಲಿಂದ ಬಂದಿದ್ದೀರೋ ಪವಿತ್ರರಾಗಿಯೇ ಬಂದಿದ್ದೀರಿ ಇಲ್ಲಿ ಬಂದು ಅಪವಿತ್ರರಾಗಿದ್ದೀರಿ ಸತ್ಯುಗಕ್ಕೆ ನಿರ್ವಿಕಾರಿ ಪ್ರಪಂಚ ಕಲಿಯುಗಕ್ಕೆ ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ ನಮ್ಮನ್ನು ಪಾವನ ನಿರ್ವಿಕಾರಿಗಳನ್ನಾಗಿ ಮಾಡಲು ತಾವು ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬನ್ನಿ ಎಂದು ನೀವು ಪತಿತ ಪಾವನ ತಂದೆಯನ್ನು ನೆನಪು ಮಾಡಿದ್ದೀರಿ ಸ್ವಯಂ ತಂದೆಯೇ ಕುಳಿತು ತಿಳಿಸುತ್ತಾರೆ ತ್ರಿಮೂರ್ತಿ ಚಿತ್ರದಲ್ಲಿಯೇ ಈ ಬ್ರಹ್ಮಾರವರನ್ನು ಏಕೆ ಇಲ್ಲಿ ಕುರಿಸಿದ್ದಾರೆಂದು ಹೇಳಿ ತಬ್ಬಿಬ್ಬರಾಗುತ್ತಾರೆ ಆದ್ದರಿಂದ ತಿಳಿಸಿ ಇವರು ಭಗೀತರ ಭಗೀರಥನಾಗಿದ್ದಾರೆ ಶಿವ ಭಗವಾನು ವಾಚವಾಗಿದೆ ನಾನು ಈ ರಥವನ್ನು ಆಧಾರವಾಗಿ ತೆಗೆದುಕೊಂಡಿದ್ದೇನೆ ಏಕೆಂದರೆ ನನಗೆ ಪ್ರಕೃತಿಯ ಆಧಾರವು ಅವಶ್ಯವಾಗಿ ಬೇಕಾಗಿದೆ ಇಲ್ಲವಾದರೆ ನಾನು ನಿಮ್ಮನ್ನು ಪತಿದ್ರಿಂದ ಪಾವನನಾಗಿ ಹೇಗೆ ಮಾಡಲಿ ಪ್ರತಿನಿತ್ಯವೂ ಅವಶ್ಯವಾಗಿ ಓದಿಸಲೂ ಬೇಕಾಗಿದೆ ಈಗ ತಂದೆಯು ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಮಕ್ಕಳೇ ತನ್ನನ್ನು ಆತ್ಮೆಯನ್ನು ತಿಳಿದು ನನ್ನೊಬ್ಬನನ್ನು ನೆನಪು ಮಾಡಿ ಎಲ್ಲ ಆತ್ಮಗಳು ತಮ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಕೃಷ್ಣನಿಗೆ ಎಲ್ಲ ಆತ್ಮಗಳ ತಂದೆಯೆಂದು ಹೇಳೋದ ಹೇಳುವುದಿಲ್ಲ ಕೃಷ್ಣನಿಗಂತೂ ತನ್ನ ಶರೀರವಿದೆ ಅಂದಾಗ ಈ ಮಾತನ್ನು ತಂದೆಯು ಬಹಳ ಸಹಜವಾಗಿ ಮಾಡಿ ತಿಳಿಸುತ್ತಾರೆ ಯಾರಿಗೆ ತಿಳಿಸುವಾಗ ಇದನ್ನು ಹೇಳಿ ತಂದೆಯು ತಿಳಿಸುತ್ತಾರೆ ನೀವು ಅಶಿರಿಯಾಗಿ ಬಂದಿದ್ರಿ ಈಗ ಅಶಿರಿಯಾಗಿ ಹೋಗಬೇಕಾಗಿದೆ ಅಲ್ಲಿಂದ ಪವಿತ್ರ ಆತ್ಮರೇ ಬರುತ್ತೀರಿ ಅಂದ್ರೆ ಪರಮಧಾಮದಿಂದ ಈ ಸಾಗರ ಜಗತ್ತಿಗೆ ಬರುವಾಗ ನಾವು ಆತ್ಮ ಪವಿತ್ರ ಆಗಿರ್ತೇವೆ ಬಲೆ ನಾಳೆ ದಿನ ಯಾವುದೇ ಆತ್ಮನು ಮೇಲಿಂದ ಬಂದರೂ ಸಹ ಅವರು ಪವಿತ್ರವಾಗಿರುತ್ತಾರೆ ಆದ ಕಾರಣ ಅವಶ್ಯವಾಗಿ ಅವರ ಮಹಿಮೆ ಆಗುತ್ತದೆ ಸಾಧು ಸನ್ಯಾಸಿ ಗೃಹಸ್ಥಿ ಯಾರದೇ ಹೆಸರು ಪ್ರಸಿದ್ಧವಾಗುತ್ತದೆ ಎಂದರೆ ಅವಶ್ಯವಾಗಿ ಅವರದು ಇದು ಮೊದಲ ಜನ್ಮವಲ್ಲವೇ ಧರ್ಮ ಸ್ಥಾಪನೆ ಮಾಡೋದಕ್ಕಾಗಿಯೇ ಅವರು ಬರಬೇಕಾಗಿದೆ ಹೇಗೆ ತಂದೆಯು ಗುರು ನಾನಕರ ಪ್ರತಿ ತಿಳಿಸುತ್ತಾರೆ ಹೇಳುವಾಗ ಗುರು ಎಂದು ಶಬ್ದವನ್ನು ಹೇಳಲೇಬೇಕಾಗುತ್ತದೆ ಏಕೆಂದರೆ ನಾನಕ್ ಎಂಬ ಹೆಸರುಗಳು ಅನೇಕರ ಇವೆ ಯಾರದೇ ಮಹಿಮೆ ಮಾಡಿದಾಗ ಈ ಅರ್ಥದಿಂದ ಹೇಳಲಾಗುತ್ತದೆ ಹೇಳದಿದ್ದರೆ ಚೆನ್ನಾಗಿರೋದಿಲ್ಲ ವಾಸ್ತವದಲ್ಲಿ ನಿಮ್ಗೆ ತಿಳಿಸಲಾಗಿದೆ ಒಬ್ಬ ತಂದೆ ವಿನಃ ಮತ್ತಾರೂ ಗುರುಗಳಿಲ್ಲ ಅವರಿಗಾಗಿಯೇ ಸದ್ಗುರು ಅಕಾಲ ಎಂದು ಹಾಡುತ್ತಾರೆ ಅಂದರೆ ತಂದೆಯು ಅಕಾಲ ಮೂರ್ತಿಯಾಗಿದ್ದಾರೆ ಅರ್ಥಾತ್ ಅವರನ್ನು ಕಾಲವು ಕಬಳಿಸುವುದಿಲ್ಲ ಅವರು ಆತ್ಮವಾಗಿದ್ದಾರೆ ಆದ್ದರಿಂದ ಇವೆಲ್ಲ ಕಥೆಗಳನ್ನು ಕುರಿತು ಮನುಷ್ಯರು ರಚಿಸಿದ್ದಾರೆ ಚಿತ್ರಕಥೆಗಳ ಪುಸ್ತಕ ಕಾದಂಬರಿ ಇತ್ಯಾದಿಗಳನ್ನು ಅನೇಕರು ಸಹ ಓದುತ್ತಾರೆ ತಂದೆಯು ಮಕ್ಕಳಿಗೆ ಸಾವಧಾನ ನೀಡುತ್ತಾರೆ ಮಕ್ಕಳೇ ಎಂದೂ ಯಾವುದೇ ಕಾದಂಬರಿ ಇತ್ಯಾದಿಗಳನ್ನು ಓದುವಂತಿಲ್ಲ ಕೆಲ ಕೆಲವರಿಗೆ ಈ ಹವ್ಯಾಸವಿರುತ್ತದೆ ಇಲ್ಲಂತೂ ನೀವು ಸೌಭಾಗ್ಯಶಾಲಿಗಳಾಗುತ್ತೀರಿ ಕೆಲವರು ಬೀಕೆಗಳು ಸಹ ಕಾದಂಬರಿಗಳನ್ನು ಓದುತ್ತಾರೆ ಆದ್ದರಿಂದ ತಂದೆಯು ಎಲ್ಲ ಮಕ್ಕಳಿಗೆ ಹೇಳುತ್ತಾರೆ ಎಂದಾದರೂ ಯಾರಾದರೂ ಕಾದಂಬರಿ ಓದುತ್ತಿರುವುದು ನೋಡಿದರೆ ಅದನ್ನು ಕೂಡಲೇ ತೆಗೆದು ಎಸೆಯಿರಿ ಇದರಲ್ಲಿ ಹೆದರಬೇಡಿ ನಮಗೆ ಯಾರಾದರೂ ಶಾಪ ಕೊಡುವರೇನು ಕೋಪಿಸಿಕೊಳ್ಳುವವರೇನು ಎಂಬ ಮಾತಿಲ್ಲ ಒಬ್ಬರು ಇನ್ನೊಬ್ಬರಿಗೆ ಸಾವಧಾನ ನೀಡುವುದು ನಿಮ್ಮ ಕರ್ತವ್ಯವಾಗಿದೆ ಚಿತ್ರಕಥೆಗಳನ್ನು ಹೇಳುವುದು ಕೇಳುವುದು ಓದುವುದು ಇದು ನಿಮ್ಮ ನಿಯಮಕ್ಕೆ ವಿರುದ್ಧವಾಗಿದೆ ನಿಯಮಕ್ಕೆ ವಿರುದ್ಧವಾದ ಚಲನೆ ಇದ್ದರೆ ಕೂಡಲೇ ದೂರು ಕೊಡಬೇಕು ಇಲ್ಲವಿದ್ದರೆ ಸುಧಾರಣೆಯಾಗುವುದು ಹೇಗೆ ತಮಗೆ ಸ್ಪ ನಷ್ಟ ಮಾಡಿಕೊಳ್ಳುತ್ತಿರುತ್ತಾರೆ ತನ್ನಲ್ಲಿಯೇ ಯೋಗ ಬಲವಿಲ್ಲವೆಂದರೆ ಅನ್ಯರಿಗೇನು ಕಲಿಸುವರು ಆದ್ದರಿಂದ ತಂದೆಯು ಇದನ್ನು ನಿಷೇಧಿಸಿದ್ದಾರೆ ಒಂದು ವೇಳೆ ಮತ್ತೆ ಇಂತಹ ಕೆಲಸ ಮಾಡಿದರೆ ಅವಶ್ಯವಾಗಿ ಮನಸ್ಸು ತಿನ್ನುತ್ತಿರುವುದು ತಮ್ಮದೇ ನಷ್ಟವಾಗುತ್ತಿರುವುದು ಆದ್ದರಿಂದ ಯಾರಲ್ಲಿ ಯಾವುದೇ ಅವಗುಣಗಳನ್ನು ನೋಡುತ್ತೀರೆಂದರೆ ದೂರು ಕೊಡಿ ಯಾವುದೇ ನಿಯಮಕ್ಕೆ ವಿರುದ್ಧವಾದ ಚಲನೆಯಲ್ಲಿ ನಡೆಯುತ್ತಿಲ್ಲವೇ ಏಕೆಂದರೆ ಬ್ರಾಹ್ಮಣರು ಈ ಸಮಯದಲ್ಲಿ ಸೇವೆ ಮಕ್ಕಳೇ ನಮಸ್ತೆ ಎಂದು ತಂದೆಯೂ ಹೇಳುತ್ತಾರೆ ಅರ್ಥ ಸಹಿತವಾಗಿ ತಿಳಿಸುತ್ತಾರೆ ಓದಿಸುವಂತಹ ಬ್ರಾಹ್ಮಣಿಯರಿಗೂ ಸಹ ದೇಹಾಭಿಮಾನ ಬರಬಾರದು ಹೇಗೆ ಶಿಕ್ಷಕರು ವಿದ್ಯಾರ್ಥಿಗಳ ಸೇವಕರಾಗಿ ಸೇವಕರಾಗಿರುತ್ತಾರಲ್ಲವೇ ರಾಜ್ಯಪಾಲರು ಮೊದಲಾದರೂ ಸಹ ಪತ್ರ ಬರೆಯುವಾಗ ಕೊನೆಯಲ್ಲಿ ನಾನು ನಿಮ್ಮ ವಿದೇಹ ಸೇವಕನೆಂದೂ ಸಹ ಸಹಿ ಮಾಡುತ್ತಾರೆ ಬಾಕಿ ಕಾರ್ಯದರ್ಶಿಗಳು ತಮ್ಮ ಕೈಯಿಂದ ಬರೆಯುತ್ತಾರೆ ಎಂದು ತಮ್ಮ ಹೆಗ್ಗಳಿಕೆಯನ್ನು ತೋರಿಸಿಕೊಳ್ಳುವುದಿಲ್ಲ ಇತ್ತೀಚೆಗೆ ಗುರುಗಳಂತೂ ತಮಗೆ ತಾವು ಶ್ರೀ ಶ್ರೀ ಎಂದು ಬರೆದುಕೊಡುತ್ತಾರೆ ಇಲ್ಲಿಯೂ ಸಹ ಕೆಲವರು ಶ್ರೀ ಎಂದು ಬರೆಯುತ್ತಾರೆ ವಾಸ್ತವದಲ್ಲಿ ಹೀಗೆ ಬರೆಯುವಂತಿಲ್ಲ ಸ್ತ್ರೀಯರೂ ಸಹ ಶ್ರೀಮತಿ ಎಂದು ಬರೆಯುವಂತಿಲ್ಲ ಯಾವಾಗ ಶ್ರೀ ಶ್ರೀ ತಂದೆಯು ಸ್ವಯಂ ಬಂದು ಮತವನ್ನು ಕೊಡುವರೋ ಆಗಲೇ ಶ್ರೀಮತವು ಸಿಗುವುದು ನೀವು ಇದನ್ನು ತಿಳಿಸಿ ಅವಶ್ಯವಾಗಿ ಯಾರದ ಯಾರದೋ ಮತದಿಂದ ಇವರು ದೇವತೆಗಳಾಗಿದ್ದಾರಲ್ಲವೇ ಭಾರತದಲ್ಲಿ ಇವರು ಇಷ್ಟು ಶ್ರೇಷ್ಠ ವಿಶ್ವದ ಮಾಲೀಕರು ಹೇಗಾದರೆಂಬುದನ್ನು ಯಾರಿಗೂ ತಿಳಿದಿಲ್ಲ ನಿಮಗಂತೂ ಇದೇ ನಶೆ ಇರಬೇಕು ಈ ಗುರಿ ಧ್ಯೇಯದ ಚಕ್ರವೂ ಸಹ ಚಿತ್ರವೂ ಸಹ ಸದಾ ಗೋಡೆಗೆ ಹಾಕಲ್ಪಟ್ಟಿರಲಿ ಎಲ್ಲರಿಗೂ ತಿಳಿಸಿ ನಮಗೆ ಭಗವಂತನೇ ಓದಿಸುತ್ತಾರೆ ಇದರಿಂದ ತಾವು ವಿಶ್ವದ ಮಹಾರಾಜರಾಗುತ್ತೇವೆ ತಂದೆಯು ಇಂಥ ರಾಜ್ಯದ ಸ್ಥಾಪನೆ ಮಾಡಲು ಬಂದಿದ್ದಾರೆ ಈ ಹಳೆಯ ಪ್ರಪಂಚದ ವಿನಾಶವು ಸಮ್ಮುಖದಲ್ಲಿ ನಿಂತಿದೆ ಚಿಕ್ಕ ಚಿಕ್ಕ ಕನ್ಯರು ಗಿಳಿಯ ಭಾಷೆಯಲ್ಲಿ ಯಾರಿಗೆ ಬೇಕಾದರೂ ತಿಳಿಸಬಹುದು ದೊಡ್ಡ ದೊಡ್ಡ ಸಮ್ಮೇಳನಗಳಾಗುತ್ತವೆ ಅದರಲ್ಲಿ ನಿಮಗೆ ನಿಮಂತ್ರಣ ಕೊಡುತ್ತಾರೆ ಆಗ ಈ ಚಿತ್ರಗಳನ್ನು ತೆಗೆದುಕೊಂಡು ಹೋಗಿ ನೀವು ತಿಳಿಸಿಕೊಡಬಹುದು ಭಾರತದಲ್ಲಿ ಪುನಃ ಇವರ ರಾಜ್ಯವು ಸ್ಥಾಪನೆ ಆಗುತ್ತಿದೆ ಎಲ್ಲಿಯೇ ದೊಡ್ಡ ದೊಡ್ಡ ಸಭೆಗಳು ನೀವು ತಿಳಿಸಬಹುದು ಇಡೀ ದಿನ ಸರ್ವಿಸ್ನದೇ ನಶೆ ಇರಲಿ ಭಾರತದಲ್ಲಿ ಇವರ ರಾಜ್ಯವು ಸ್ಥಾಪನೆಯಾಗುತ್ತಿದೆ ತಂದೆಯು ನಮಗೆ ರಾಜ್ಯವನ್ನು ಕಲಿಸುತ್ತಿದ್ದಾರೆ ಶಿವ ಭಗವಾನ್ ವಾಚ ಹೇ ಮಕ್ಕಳೇ ನೀವು ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ನೀವು ಇಂಥ ಶ್ರೇಷ್ಠ ರಾಜರಾಗುತ್ತೀರಿ ಅಥವಾ ಶ್ರೇಷ್ಠರಾಗುತ್ತೀರಿ ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಈಗಂತೂ ಎಲ್ಲದರೂ ಎಲ್ಲರಲ್ಲದೂ ಆಸುರಿ ಗುಣಗಳಾಗಿವೆ ಶ್ರೇಷ್ಠನಾಗಿ ಮಾಡೋರು ಒಬ್ಬ ಶ್ರೀ ಶ್ರೀ ಶಿವ ತಂದೆಯಾಗಿದ್ದಾರೆ ಆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ನಮಗೆ ಒದಿಸುತ್ತಾರೆ ಶಿವ ಭಗವಾನ್ ವಾಚ ಮನ್ಮನಾಭವ ಭಗೀರಥ ಪ್ರಸಿದ್ಧನಾಗಿದ್ದಾರೆ ಭಗೀರಥನಿಗೆ ಬ್ರಹ್ಮನೆಂದು ಹೇಳಲಾಗುತ್ತದೆ ಇವರಿಗೆ ಮಹಾವೀರನೆಂತಲೂ ಹೇಳಲಾಗುತ್ತಾರೆ ದಿಲ್ವಾಡ ಮಂದಿರದಲ್ಲಿ ಕುಳಿತಿದ್ದಾರಲ್ಲವೇ ಆದರೆ ಜೈನರು ಯಾರು ಮಂದಿರವನ್ನು ಕಟ್ಟಿಸಿದ್ರೋ ಅವರಿಗೆ ಇದು ತಿಳಿದಿಲ್ಲ ನೀವು ಚಿಕ್ಕ ಚಿಕ್ಕ ಮಕ್ಕಳು ಯಾರಿಂದ ಬೇಕಾದರೂ ನಿಮಂತ್ರವನ್ನು ತೆಗೆದುಕೊಳ್ಳಬಹುದು ನೀವೀಗ ಶ್ರೇಷ್ಠರಾಗುತ್ತಿದ್ದೀರಿ ಇದು ಭಾರತದ ಗುರಿಧೇಯವಲ್ಲವೇ ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು ಇಲ್ಲಿ ತಂದೆಯು ಬಹಳ ಚೆನ್ನಾಗಿ ನಶೆ ತರಿಸುತ್ತಾರೆ ಬಾಬಾ ನಾವಂತೂ ಲಕ್ಷ್ಮೀ ಆಗುತ್ತೇವೆಂದು ಹೇಳುತ್ತಾರೆ ರಾಮ ಸೀತೆಯಾಗಲು ಯಾರೂ ಕೈ ಎತ್ತುವುದಿಲ್ಲ ನೀವೀಗ ಅಹಿಂಸಕರು ಕ್ಷತ್ರಿಯರಾಗಿದ್ದೀರಿ ನೀವು ಅಹಿಂಸಕ ಕ್ಷತ್ರಿಯರನ್ನು ಯಾರೂ ತಿಳಿದುಕೊಂಡಿಲ್ಲ ಇದನ್ನು ನಾವೀಗ ತಿಳಿದುಕೊಂಡಿದ್ದೀರಿ ಅವ ತಿಳಿಸ್ಕೊಡ್ತಿದ್ರೆ ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಲಕ್ಷ್ಮೀನಾರಾಯಣರು ಸಹ ಏನಾಗಿರ್ತಾರೆ ಅಹಿಂಸಕರು ಕ್ಷತ್ರಿಯರು ಸಹ ಅಹಿಂಸಕರು ಗೀತೆಯಲ್ಲೂ ಮನ್ಮನಾಭವ ಶಬ್ದವಿದೆ ತನ್ನನ್ನು ಆತ್ಮ ಎಂದು ತಿಳಿಯಿರಿ ಇದು ತೀದುಕೊಳ್ಳುವ ಮಾತಲ್ಲವೇ ಆದರೆ ಇದನ್ನು ಮತ್ಯಾರೂ ತೀದುಕೊಳ್ಳಲು ಸಾಧ್ಯವಿಲ್ಲ ತಂದೆಯೇ ಕುಳಿತು ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ ಮಕ್ಕಳೇ ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳಿ ಈ ಆತ್ಮಾಭಿಮಾನಿಯಾಗುವ ಅಭ್ಯಾಸವು ಇಪ್ಪತ್ತೊಂದು ಜನ್ಮಗಳವರೆಗೆ ನಡೆಯುತ್ತದೆ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಶಿಕ್ಷಣ ಸಿಗುತ್ತಿದೆ ತಂದೆಯು ಮತ್ತೆ ಮತ್ತೆ ಮೂಲ ಮಾತನ್ನು ತಿಳಿಸುತ್ತಾರೆ ತನ್ನನ್ನು ಆತ್ಮಿದು ಕುಳಿತುಕೊಳ್ಳಿ ಪರಮಾತ್ಮ ತಂದೆಯು ನಾವು ಆತ್ಮಗಳಿಗೆ ತಿಳಿಸುತ್ತಾರೆ ನೀವು ಪದೇ ಪದೇ ದೇಹಾಭಿಮಾನದಲ್ಲಿ ಬಂದು ಬಿಡುತ್ತೀರಿ ಆಗ ಮನೆ ಮಠವೆಲ್ಲವೂ ನೆನಪಿಗೆ ಬಂದು ಬಿಡುತ್ತದೆ ಭಕ್ತಿ ಮಾರ್ಗದಲ್ಲಿಯೂ ಸಹ ಭಕ್ತಿ ಮಾಡುತ್ತಾ ಮಾಡುತ್ತಾ ಬುದ್ಧಿಯು ಬೇರೆ ಕಡೆ ಹೊರಟು ಹೋಗುತ್ತದೆ ಕೇವಲ ನೊಂದ ಭಕ್ತಿ ಮಾಡುವವರೇ ಸ್ಥಿರವಾಗಿ ಕುಳಿತುಕೊಳ್ಳುವರು ಅದಕ್ಕೆ ತೀವ್ರ ಭಕ್ತಿ ಎಂದು ಹೇಳಲಾಗುತ್ತದೆ ಸಂಪೂರ್ಣ ಲವ್ಲೀನರಾಗಿ ಬಿಡುತ್ತಾರೆ ಹೇಗೆ ನೀವು ಸಹ ನೆನಪಿನಲ್ಲಿ ಕುಳಿತುಕೊಂಡಾಗ ಕೆಲವೊಂದು ಸಮಯದಲ್ಲಿ ಸಂಪೂರ್ಣ ಅಶಿರಿಯಾಗಿ ಬಿಡುತ್ತೀರಿ ಒಳ್ಳೆಯ ಮಕ್ಕಳೇ ಈ ಸ್ಥಿತಿಯಲ್ಲಿ ಕುಳಿತುಕೊಳ್ಳುವರು ಇದರಿಂದ ದೇಹಾಭಿಮಾನವನ್ನು ಕಳೆಯುವುದು ಅಶಿರಿಯಾಗಿ ಆ ನಶೆಯಲ್ಲಿ ಕುಳಿತುಕೊಳ್ಳುತ್ತಾರೆ ಇದೇ ಹವ್ಯಾಸವಾಗುತ್ತಾ ಹೋಗುತ್ತದೆ ಸನ್ಯಾಸಿಗಳು ತತ್ವಜ್ಞಾನಿ ಅಥವಾ ಬ್ರಹ್ಮಜ್ಞಾನಿಗಳಾಗಿದ್ದಾರೆ ನಾವು ಲವ್ ಬಿಡುತ್ತೇವೆ ಈ ಹಳೆಯ ಶರೀರವನ್ನು ಬಿಟ್ಟು ಬ್ರಹ್ಮ ತತ್ವದಲ್ಲಿ ಲವ್ ಲೀನವಾಗುತ್ತೆ ಎಂದು ಹೇಳುತ್ತಾರೆ ಎಲ್ಲರದ್ದು ತಮ್ಮ ತಮ್ಮ ಧರ್ಮವಿದೆ ಅಲ್ಲವೇ ಯಾರೂ ಅನ್ಯ ಧರ್ಮದವರನ್ನು ಒಪ್ಪುವುದಿಲ್ಲ ಆದಿ ಸನಾತನ ದೇವಿದತಾ ಧರ್ಮದವರು ಸಹ ತಮ್ಮೋ ಪ್ರಧಾನರಾಗಿ ಬಿಟ್ಟಿದ್ದಾರೆ ಗೀತೆಯ ಭಗವಂತನು ಯಾವಾಗ ಬಂದಿದ್ದರೂ ಯಾವಾಗ ಗೀತಾ ಯುಗವಿತ್ತು ಯಾರೂ ತೀದುಕೊಂಡಿಲ್ಲ ನಿಮಗೆ ತಿಳಿದಿದೆ ಈ ಸಂಗಮ ಯುಗದಲ್ಲಿಯೇ ತಂದೆಯು ಬಂದು ರಾಜಯುಗವನ್ನು ಕಲಿಸುತ್ತಾರೆ ತಮೋಪ್ರಧಾನಿಂದ ಸತೋಪ್ರಧಾನನಾಗಿ ಮಾಡುತ್ತಾರೆ ಇದು ಭಾರತದ್ದೇ ಮಾತಾಗಿದೆ ಅವಶ್ಯವಾಗಿ ಅನೇಕ ಧರ್ಮಗಳು ಇದ್ದವು ಒಂದು ಧರ್ಮದ ಸ್ಥಾಪನೆ ಅನೇಕ ಧರ್ಮದ ವಿನಾಶವೆಂದು ಗಾಯನವಿದೆ ಸತ್ಯುಗದಲ್ಲಿ ಒಂದೇ ಧರ್ಮವಿತ್ತು ಈಗ ಕಲಿಯುಗದಲ್ಲಿ ಅನೇಕ ಧರ್ಮಗಳಾಗಿವೆ ಪುನಃ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಆ ಒಂದು ಧರ್ಮವು ಈಗ ಇಲ್ಲ ಉಳಿದೆಲ್ಲವೂ ನಿಂತಿದೆ ಆದ್ದರಿಂದ ಆಲದ ಮರದ ಉದಾಹರಣೆಯನ್ನು ಬಹಳ ಚೆನ್ನಾಗಿದೆ ಅದರ ಬುಡವೇ ಇಲ್ಲ ಇಡೀ ವೃಕ್ಷವು ನಿಂತಿರುತ್ತದೆ ಅದೇ ರೀತಿ ಈ ಮಾನವ ಸೃಕ್ಷದಲ್ಲಿಯೂ ದೇವಿ ದೇವತಾ ಧರ್ಮವೇ ಇಲ್ಲ ಯಾವ ಆದಿ ಸನಾತನ ದೇವಿ ದೇವತಾ ಧರ್ಮವು ಬುಡ ಅಂದರೆ ಬುನಾದಿ ಅದು ಈಗ ಪ್ರಾಯಲೋಪವಾಗಿ ಬಿಟ್ಟಿದೆ ಪುನಃ ತಂದೆಯು ಸ್ಥಾಪನೆ ಮಾಡುತ್ತಾರೆ ಉಳಿದ ಇಷ್ಟೆಲ್ಲ ಧರ್ಮಗಳು ಕೊನೆಯಲ್ಲಿ ಬಂದಿವೆ ಪುನಃ ಈ ಚಕ್ರವು ಆಗುತ್ತದೆ ಅರ್ಥಾತ್ ಹಳೆಯ ಪ್ರಪಂಚದಿಂದ ಹೊಸದಾಗುತ್ತದೆ ಹೊಸ ಪ್ರಪಂಚದಲ್ಲಿ ಇವರ ರಾಜ್ಯವಿತ್ತು ನಿಮ್ಮ ಬಳಿ ದೊಡ್ಡ ಚಿತ್ರಗಳು ಇವೆ ಸಣ್ಣ ಚಿತ್ರಗಳೂ ಇವೆ ಯಾವುದೇ ಚಕ್ರವು ದೊಡ್ಡದಾಗಿದ್ದಾಗ ಅದನ್ನು ನೋಡಿ ಇದೇನು ಎಂದು ಕೇಳುತ್ತಾರೆ ಆಗ ತಿಳಿಸಿ ನಾವು ಇಂಥ ಚಿತ್ರವನ್ನು ಹಿಡಿದುಕೊಂಡಿದ್ದೇವೆ ಇದರಿಂದ ಮನುಷ್ಯರು ವಿಕಾರಿಗಳಿಂದ ರಾಜ್ಕುಮಾರ್ ಆಗಿ ಬಿಡುವರು ಮನಸ್ಸಿನಲ್ಲಿ ಬಹಳ ಉಮಂಗ ಬಹಳ ಖುಷಿ ಇರಬೇಕು ನಾವು ಆತ್ಮರು ಭಗವಂತನ ಮಕ್ಕಳಾಗಿದ್ದೇವೆ ಭಗವಂತನು ಆತ್ಮಗಳಿಗೆ ಓದಿಸುತ್ತಾರೆ ತಂದೆಯು ತಮ್ಮನ್ನು ತಮ್ಮ ನಯನಗಳ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ ಈ ಚೀಚಿ ಪ್ರಪಂಚವು ನಾವು ಇರಲು ಯೋಗ್ಯವಾಗಿಲ್ಲ ಮುಂದೆ ಹೋದಂತೆ ದುಃಖದಲ್ಲಿ ಬಹಳ ಪ್ರಾಪ್ತಿ ಮುಂದೆ ಹೋದಂತೆ ದುಃಖದಲ್ಲಿ ಬಹಳ ತ್ರಾಹಿ ಎನ್ನುತ್ತಾರೆ ಮಾತೇ ಕೇಳಬೇಡಿ ಕೋಟ್ಯಾಂತರ ಮಂದಿ ಮನುಷ್ಯರು ಮರಣ ಹೊಂದುತ್ತಾರೆ ಇದಂತೂ ನೀವು ಮಕ್ಕಳ ಬುದ್ಧಿಯಲ್ಲಿದೆ ನಾವು ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೀರಿಯೋ ಇದೇನೂ ಉಳಿಯೋದಿಲ್ಲ ಇಲ್ಲಂತೂ ಮನುಷ್ಯರು ಮುಳ್ಳುಗಳಂತಿದ್ದಾರೆ ಸತ್ಯುಗೂ ಹೂದೋಟವಾಗಿದೆ ಸತ್ಯುಗದಲ್ಲಿ ನಮ್ಮ ನಯನಗಳು ಶೀತಲವಾಗಿ ಬಿಡುತ್ತವೆ ಹೇಗೆ ಹೂದೋಟದಲ್ಲಿ ಹೋದಾಗ ಕಣ್ಣುಗಳು ಬಹಳ ಶೀತಲವಾಗಿರುತ್ತದೆ ಅಲ್ಲವೇ ಅಂದಾಗ ನೀವು ಪದಮಾಪದ ಭಾಗ್ಯಶಾಲಿಗಳಾಗುತ್ತಿದ್ದೀರಿ ಯಾರು ಬ್ರಾಹ್ಮಣರಾಗುವರೋ ಅವರ ಪಾದಗಳಲ್ಲಿ ಪದಮಗಳಿವೆ ನಾವು ಇಂತಹ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆಂದು ನೀವು ಮಕ್ಕಳು ತಿಳಿಸಿಕೊಡಬೇಕು ಆದ್ದರಿಂದಲೇ ತಂದೆಯು ಈ ಬ್ಯಾಡ್ಜನ್ನು ಮಾಡಿಸಿದ್ದಾರೆ ಬಿಳಿಯ ಸೀರೆ ನುಟ್ಟು ಬ್ಯಾಡ್ಜನ್ನು ಧರಿಸಿದ್ದರೆ ಇದರಿಂದ ಸ್ವತಃ ಸೇವೆಯಾಗುತ್ತಿರುವುದು ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿ ಹೋಗಿದ್ದರು ಎಂದು ಮನುಷ್ಯರು ಹಾಡುತ್ತಾರೆ ಆದರೆ ಬಹಳ ಕಾಲದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ ನಿಮಗೆ ತಂದೆ ತಿಳಿಸುತ್ತಾರೆ ಬಹಳ ಕಾಲ ಎಂದರೆ ಐದು ಸಾವಿರ ವರ್ಷಗಳ ನಂತರ ನೀವು ಮಕ್ಕಳು ತಂದೆಯೊಂದಿಗೆ ಮಿಲ್ನ ಮಾಡುತ್ತೀರಿ ಇದನ್ನು ಸಹ ನೀವೀಗ ತೆಗೆದುಕೊಂಡಿದ್ದೀರಿ ಈ ಸೃಷ್ಟಿಯಲ್ಲಿ ಎಲ್ಲರಿಗಿಂತ ಪ್ರಸಿದ್ಧರಾದವರು ಈ ರಾಧಾಕೃಷ್ಣನಾಗಿದ್ದಾರೆ ಇವರು ಸತ್ಯುಗದ ಮೊದಲನೇ ರಾಜ್ಕುಮಾರ ಕುಮಾರಿಯರಾಗಿದ್ದಾರೆ ಇವರು ಎಲ್ಲಿಂದ ಬಂದರು ಎಂಬ ಸಂಕಲ್ಪ ಯಾರಿಗೂ ಬರುವುದಿಲ್ಲ ಸತ್ಯುಗಕ್ಕೆ ಮೊದಲು ಅವಶ್ಯವಾಗಿ ಕಲಿಯುಗ ಇರಬೇಕು ಅಂದ್ರೆ ಸತ್ಯುಗ ಒರಕಿದ ಮೊದಲು ಕಲಿಯುಗವಿತ್ತು ಅಂತ ಬಾಬಾ ತಿಳ್ಸ್ಕೊಡ್ತಾ ಇದ್ರೆ ಅವರು ಅಂತಹ ಯಾವುದೋ ಕರ್ಮವನ್ನು ಮಾಡಿದ ಕಾರಣ ವಿಶ್ವದ ಮಾಲೀಕರಾದರು ಭಾರತವಾಸಿಗಳು ಇವರನ್ನು ವಿಶ್ವದ ಮಾಲೀಕರೆಂದು ತಿಳಿದುಕೊಳ್ಳುವುದಿಲ್ಲ ಇವರ ರಾಜ್ಯವಿದ್ದಾಗ ಭಾರತದಲ್ಲಿ ಮತ್ಯಾವುದೇ ಧರ್ಮವಿರಲಿಲ್ಲ ಈಗ ನೀವು ಮಕ್ಕಳು ತೀದುಕೊಂಡಿದ್ದೀರಿ ತಂದೆಯು ನಮಗೆ ರಾಜ್ಯವನ್ನು ಕಲಿಸುತ್ತಾರೆ ನಮ್ಮ ಗುರಿ ದೇಹವೇ ಇದಾಗಿದೆ ಬಲೆ ಮಂದಿರಗಳಲ್ಲಿ ಅವರ ಚಿತ್ರಗಳಿವೆ ಆದರೆ ಇದು ಈ ಸಮಯದಲ್ಲಿ ಸ್ಥಾಪನೆ ಆಗುತ್ತಿದೆ ಎಂಬುದನ್ನು ಯಾರೂ ತೆಗೆದುಕೊಂಡಿಲ್ಲ ನಿಮ್ಮಲ್ಲಿಯೂ ನಂಬರ್ ವಾರ್ ತೆಗೆದುಕೊಂಡಿದ್ದಾರೆ ಕೆಲವರು ಬಹಳ ಬೇಗನೆ ಮರೆತು ಹೋಗುತ್ತಾರೆ ಚಲನೆಯು ಮೊದಲಿನಂತೆ ಆಗಿಬಿಡುತ್ತದೆ ಇಲ್ಲಿದ್ದಾಗ ಬಹಳ ಚೆನ್ನಾಗಿ ತೆಗೆದುಕೊಳ್ಳುತ್ತಾರೆ ಹೊರಗೆ ಹೋದ ಕೂಡಲೇ ಎಲ್ಲವೂ ಸಮಾಪ್ತಿ ಮಕ್ಕಳಿಗೆ ಸರ್ವಿಸಿನ ಉಮಂಗವಿರಬೇಕು ಎಲ್ಲರಿಗೆ ಈ ಸಂದೇಶ ಕೊಡುವ ಯುಕ್ತಿಯನ್ನು ರಚಿಸಿ ಪರಿಶ್ರಮ ಪಡಬೇಕಾಗಿದೆ ನಶೆಯಿಂದ ತಿಳಿಸಿ ಶಿವತಂದೆಯು ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿದರೆ ಪಾಪಗಳು ಕಳೆಯುತ್ತವೆ ನಾನು ಒಬ್ಬ ಶಿವತಂದೆ ವಿನಃ ಮತ್ತಾರನ್ನೂ ನೆನಪು ಮಾಡುವುದಿಲ್ಲ ಒಳ್ಳೆಯದು ಮದ್ರಾತಿ ಮದರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನೆನಪು ಪ್ರೀತಿ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಗುರಿ ದೇಹದ ಚಿತ್ರವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕಾಗಿದೆ ನಶೆ ಇರಲಿ ನಾವೀಗ ಶ್ರೀಮತಂತೆ ವಿಶ್ವದ ಮಾಲೀಕರಾಗುತ್ತಿದ್ದೇವೆ ನಾವು ಇಂತಹ ಉದೋಟದಲ್ಲಿ ಹೋಗುತ್ತೇವೆ ಎಲ್ಲಿ ನಮ್ಮ ನಯನಗಳು ಶೀತಲವಾಗಿ ಬಿಡುತ್ತವೆ ಸೆಕೆಂಡ್ ಪಾಯಿಂಟ್ ಸರ್ವಿಸ್ನ ಬಹಳ ಬಹಳ ಉಮಂಗವಿರಬೇಕು ವಿಶಾಲ ಹೃದಯ ಹಾಗೂ ಉಮಂಗದಿಂದ ದೊಡ್ಡ ದೊಡ್ಡ ಚಿತ್ರಗಳನ್ನು ಸರ್ವಿಸ್ ಮಾಡಬೇಕಾಗಿದೆ ಬಿಕಾರಿಗಳಿಂದ ರಾಜ್ ರಾಜ್ಕುಮಾರನಾಗಿ ಮಾಡಬೇಕಾಗಿದೆ ಇವತ್ತಿನ ವರದಾನವಾಗಿದೆ ಕರ್ಮಗಳ ಗತಿಯನ್ನು ತಿಳಿದು ಗತಿ ಸದ್ಗತಿಯ ನಿರ್ಣಯವನ್ನು ನಂಬರ್ ವಾರ್ ಆಗಿ ಮಾಡುವಂತಹ ದುಃಖ ಸುಖಕರ್ತ ಭವ ಈಗಿನವರೆಗೂ ತಮ್ಮ ಜೀವನದ ಕಥೆಯನ್ನು ನೋಡುವ ಮತ್ತು ತೀರಿಸುವುದಿರಲ್ಲಿಯೇ ವ್ಯಸ್ತರಾಗಿದಿರಿ ಆದರೆ ಪ್ರತಿಯೊಬ್ಬರ ಕರ್ಮದ ಗತಿಯನ್ನು ತಿಳಿದು ಗತಿ ಸದ್ಗತಿಯನ್ನು ಕೊಡುವ ನಿರ್ಣಯ ಮಾಡಿದಿರಿ ಮಾಸ್ಟರ್ ದುಃಖರ್ತ ಸುಖರ್ತನ ಪಾತ್ರ ಅಭಿನಯಿಸಿರಿ ತಮ್ಮ ರಚನೆಯ ಮೂಲ ಅಶಾಂತಿಯನ್ನು ನಮ್ಮ ದುಃಖ ಅಶಾಂತಿಯ ಸಮಸ್ಯೆಯನ್ನು ಸಮಾಪ್ತಿಗೊಳಿಸಿರಿ ಅವರಿಗೆ ಮಹಾದಾನ ಮತ್ತು ವರದಾನ ಕೊಡಿ ಸ್ವಯಂ ಸವಲತ್ತುಗಳನ್ನು ತೆಗೆದುಕೊಳ್ಳದಿರಿ ಈಗಂತೂ ದಾತನಾಗಿ ಕೊಡಿ ಒಂದು ವೇಳೆ ಪರಿಹಾರದ ಆಧಾರದ ಮೇಲೆ ಸ್ವಯಂನ ಉನ್ನತಿ ಅಥವಾ ಸೇವೆಯಲ್ಲಿ ಅಲ್ಪಕಾಲಕ್ಕಾಗಿ ಕಾಲಕ್ಕಾಗಿ ಸಫಲತೆಯು ಪ್ರಾಪ್ತಿಯಾವಾಗಲೂ ಆಗಬಹುದು ಆದರೆ ಇದು ಸಹ ಒಂದು ಮಹಾನ್ ಆದರೆ ಇಂದು ಮಹಾನ್ ರಾಗುತ್ತೀರಿ ನಾಳೆ ಮಹಾನತೆಯ ಬಾಯಾರಿರುವ ಆತ್ಮರಾಗಿ ಬಿಡುತ್ತೀರಿ ಇವತ್ತಿನ ಶ್ಲೋಗನ್ ಆಗಿದೆ ಅನುಭೂತಿಯಾಗದೇ ಇರುವುದು ಯುದ್ಧದ ಸ್ಥಿತಿಯಾಗಿದೆ ಯೋಗಿಯಾಗಿರಿ ಯೋಧರಲ್ಲ ಇವತ್ತಿನ ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ಹೇಗೆ ಬ್ರಹ್ಮ ತಂದೆ ಅವ್ಯಕ್ತರಾಗಿ ಸ್ಥಿತಿಯ ಮೂಲಕ ಕರ್ಮಾತೀತ ಆದರೂ ಅಂದ ಮೇಲೆ ಅವ್ಯಕ್ತ ಬ್ರಹ್ಮನ ವಿಶೇಷ ಪಾಲನೆಯ ಪಾತ್ರರಾಗುವಿರಿ ಆದ್ದರಿಂದ ಅವ್ಯಕ್ತ ಪಾಲನೆಯ ಅವ್ಯಕ್ತ ಪ್ರತಿಕ್ರಿಯೆ ವಿದೇಹಿ ಆಗುವುದಾಗಿದೆ ಸೇವೆ ಹಾಗೂ ಸ್ಥಿತಿಯ ಬ್ಯಾಲೆನ್ಸ್ ಇಟ್ಟುಕೊಳ್ಳಿ ವಿದೇಹಿ ಎಂದರೆ ದೇಹದಿಂದ ಭಿನ್ನ ಸ್ವಭಾವ ಸಂಸ್ಕಾರ ಬಲಹೀನತೆಗಳು ಎಲ್ಲವೂ ದೇಹದ ಜೊತೆ ಇದೆ ಹೀಗೆ ಒಂದು ವೇಳೆ ದೇಹದಿಂದ ಭಿನ್ನ ಆಗುವಿರಿ ಎಂದರೆ ಎಲ್ಲದರಿಂದ ಭಿನ್ನ ಆಗಿ ಹೋಗುವಿರಿ ಆದ್ದರಿಂದ ಈ ಡ್ರಾಮಾ ಬಹಳ ಸಹಯೋಗ ಕೊಡೋದು ಇದರಲ್ಲಿ ಕಂಟ್ರೋಲಿಂಗ್ ಪವರ್ ಬೇಕಾಗಿದೆ ಓಕೆ ಓಂ ಶಾಂತಿ ಹ್ಯಾವನಾಯ ಶ್ರೀ Take care.